ನ್ಯಾಮತಿ ಒಂದು ನಾಲ್ಕು
ಮತ್ತು ನ್ಯಾಮತಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ದಾವಣಗೆರೆ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಂತ ಹನಗವಾಡಿ ವೀರೇಶ್ ಅವರೇ, ದಾವಣಗೆರೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮತ್ತು ಕಾರ್ಪೊರೇಷನ್ನಿನ ಮಾಜಿ ಮೇಯರ್ ಆದಂಥ ಯಶವಂತರಾವ್ ಜಾಧವ್ ಅವರೇ, ಪಕ್ಷದ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ದಾಸ್ಕರಿಯಪ್ಪನವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಗದೀಶ್ ಅವರೇ, ಈ ತಾಲೂಕಿನ ಶಾಂತರಾಜ್ ಪಾಟೀಲ್ರೇ, ಹನುಮಂತಪ್ಪನವರೇ, ಚೆನ್ನಪ್ಪನವರೇ, ರವಿ ಅವರೇ, ನಟರಾಜ್ ಅವರೇ, ನಮ್ಮ ಚಂದ್ರಪ್ಪ ಗೌಡರ ಪುತ್ರ ಮಹೇಂದ್ರ ಗೌಡ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತ ಬಂದರು.
ಹೋಳಿ ತಾಲೂಕು.
ಇನ್ನೇನು ಒಂದೂವರೆ ಎರಡು ತಿಂಗಳಲ್ಲಿ ನಾವು ಲೋಕಸಭೆ ಚುನಾವಣೆಗೆ ಹೋಗ್ತಾ ಇದ್ದೀವಿ. ಲೋಕಸಭಾ ಚುನಾವಣೆ ಘೋಷಣೆ ಆಗೋ ತನಕ ನಮ್ಮ ಲೋಕಸಭಾ ಸದಸ್ಯರು ಜಿ ಎಂ ಸಿದ್ದೇಶ್ವರವರು, ಭಾರತೀಯ ಜನತಾ ಪಕ್ಷದ ಜಿ ಎಂ ಸಿದ್ದೇಶ್ವರವರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸದಸ್ಯರು. ನಾವು ಎಂಟನೇ ತಾರೀಕಿನಂದು ದಾವಣಗೆರೆ ರೇಣುಕ ಮಂದಿರದಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆಯನ್ನು ಕರೀತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದ್ದಕ್ಕೆ ಕಾರಣ ಇವತ್ತು ಕೆಲವರು ಪತ್ರಿಕೆಗಳ ಮೂಲಕ ಇನ್ನೂ ನಮ್ಮ ಲೋಕಸಭಾ ಸದಸ್ಯರ ಅವಧಿ ಇರೋ ಸಂದರ್ಭದಲ್ಲಿ ಜಿ ಎಂ ಸಿದ್ದೇಶ್ವರವ್ರಿಗೆ ಟಿಕೆಟ್ ಕೊಡಬಾರ್ದು, ಅವ್ರು ಹೊರಗಿನವರು, ಹಾಗೆ ಹೀಗೆ ಅಂಥೇಳಿ ಮಾಧ್ಯಮದ ಮೂಲಕ ಪ್ರತಿನಿತ್ಯ ಹೇಳಿಕೆಗಳನ್ನು ಕೊಡ್ತಾ ಬಂದರು. ಆ ಸಂದರ್ಭದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಈ ರೀತಿ ಗೊಂದಲ ಮಾಡೋದು ಸರಿನಾ, ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತೇವೆ, ನಾವು ಅವ್ರ ವಿರುದ್ಧ ಹೇಳಿಕೆ ಕೊಡ್ತೇವೆ ಅಂತೇಳಿ ಎಂಟು ವಿಧಾನಸಭಾ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತರು ಫೋನ್ ಮಾಡೋದ್ರ ಮೂಲಕ ಲೋಕಸಭಾ ಸ ಸಿದ್ದೇಶ್ ಅವ್ರನ್ನ ನಮ್ಮನ್ನು ಆ ತಾಲೂಕಿನ ಮುಖಂಡರುಗಳಿಗೆ ನಿಷ್ಠಾವಂತ ಕಾರ್ಯಕರ್ತರು ನೋವಿಂದ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಕೂತು ಒಂದು ತೀರ್ಮಾನ ಮಾಡಿದ್ವಿ. ನಾವು ಸುಮ್ಮನೆ ಇದ್ದರೆ ಇನ್ನೂ ಪಕ್ಷ ವಿರೋಧಿ ಹೇಳಿಕೆಗಳು ಜಾಸ್ತಿ ಆಗ್ತದೆ, ನಮ್ಮ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಗೊಂದಲದಲ್ಲಿ ಬೀಳ್ತಾರೆ. ದೇಶಾದ್ಯಂತ ಜನತೆ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ನೋಡಬೇಕು ಅಂತಕ್ಕಂಥ ಕನಸು ಕಾಣ್ತಾ ಇದ್ದಾರೆ. ವಿಶ್ವದ ಅನೇಕ ಅಭಿವೃದ್ಧಿ ರಾಷ್ಟ್ರಗಳ ರಾಜಕೀಯ ಮುಖಂಡರು, ಕೈಗಾರಿಕೋದ್ಯಮಿಗಳು, ವಿಶ್ವಕ್ಕೆ ವಿಶ್ವವೇ ಮೆಚ್ಚುವಂಥ ನಾಯಕ ನರೇಂದ್ರ ಮೋದಿಯವರು, ಅವರು ಮತ್ತೊಮ್ಮೆ ಭಾರತದ ಪ್ರಧಾನಮಂತ್ರಿ ಆಗಬೇಕು. ಕಷ್ಟಕರ ಸಂದರ್ಭದಲ್ಲಿ ವಿದೇಶದಲ್ಲೂ ಕೂಡ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಒಬ್ಬರು ವಿಶ್ವಕ್ಕೆ ನಾಯಕ ಬೇಕು, ಆ ಎಲ್ಲ ಅರ್ಹತೆ ನರೇಂದ್ರ ಮೋದಿಗಿದೆ ಅನ್ನೋ ಅಭಿಪ್ರಾಯ ವಿಶ್ವದಲ್ಲಿ ಬರ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಬಾಯಲ್ಲಿ ಹೇಳೋದು ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ, ಬಾಯಲ್ಲಿ ಹೇಳೋದು ಬಿ ಜೆ ಪಿ ಗೆಲ್ಲಿಸ್ತೀವಿ ಅಂತ, ಮತ್ತು ಸಚ್ ಕಾಂಗ್ರೆಸ್ ಸಚಿವರ ಮನೆ ಒಳಗೆ ಹೋಗೋದು, ಅವ್ರ ಜೊತೆ ಮಾತಾಡೋದು, ಹೊರಗಡೆ ಬಂದು ಅವ್ರು ಹೊರಗಿನವರು, ಅವರು ದುರ್ಗದವರು ಇನ್ನೊಂದು ಹೇಳೋದು. ಹಾಗಾಗಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ವಿ, ಎಂಟನೇ ತಾರೀಕು ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ಸೇರಿಸಿ ಯಾರೂ ಕೂಡ ಪಕ್ಷದ ಪಾರ್ಲಿಮೆಂಟ್ ಟಿಕೆಟ್ ಕೇಳಲಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಭಾರತೀಯ ಜನತಾ ಪಕ್ಷದ ಕೊನೆಯ ಕಾರ್ಯಕರ್ತನ ತನಕ ಲೋಕಸಭೆ ಟಿಕೆಟ್ ಕೇಳ್ತಕ್ಕಂಥ ಹಕ್ಕಿದೆ. ಆದರೆ ಇನ್ನೊಬ್ಬರನ್ನ ಇನ್ನೊಬ್ಬರ ಮೇಲೆ ಆರೋಪ ಮಾಡಬಾರ್ದು. ನನಗೆ ಅರ್ಹತೆ ಇದೆ ಅಂತ ಅಷ್ಟೇ ಕೇಳಬೇಕು. ಈಗ ನಾವು ನಮಗೆ ಬೇಕಾದವರ ಪರವಾಗಿ, ನಮಗೆ ಬೇಡದವ್ರ ವಿರುದ್ಧವಾಗಿ ನಾವು ಹೇಳಿಕೆ ಕೊಡೋದು. ಅದೇ ರೀತಿ ಎಲ್ಲ ಅಭ್ಯರ್ಥಿಗಳು ಪ್ರಾರಂಭ ಮಾಡಿದ್ರೆ ನಾಳೆ ನೂರಕ್ಕೆ ಎಂಬತ್ತರಷ್ಟು ಸಿದ್ದೇಶಣ್ಣರ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ಕೇಳ್ತಾರೆ, ಏನ್ರಿ ನಿಮ್ಮವರೇ ಹೊನ್ನಾಳಿಯವರೇ ಹೇಳಿದ್ರು ಅವ್ರು ಹೊರಗ್ನವರು ಅಂತ, ನೀವು ಅವ್ರಿಗೆ ಹೆಂಗ್ರಿ ಓಟ್ ಕೇಳ್ತೀರಿ ಅಂತಂದು. ಮುಜುಗರ ಆಗ್ತಕ್ಕಂಥದ್ದು ಈ ನಾಯಕರಿಗಲ್ಲ, ಮುಜುಗರ ಆಗ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ಮನೆ ಮನೆಗೆ ಕರಪತ್ರ ಇಟ್ಕೊಂಡು ಏನು ಮತ ಕೇಳಲಿಕ್ಕೆ ಹೋಗ್ತೀವಲ್ಲ, ಪ್ರಾಮಾಣಿಕ ಕಾರ್ಯಕರ್ತರಿಗೆ ಮುಜುಗರ ಆಗ್ತಕ್ಕಂಥದ್ದು ಬಂಧುಗಳೇ. ಹಾಗಾಗಿ ಈ ಪ್ರಾಮಾಣಿಕ ಕಾರ್ಯಕರ್ತರು ಎಚ್ಚರಿಕೆ ಕೊಡಬೇಕು. ಯಾರೂ ಕೂಡ ಅಭ್ಯರ್ಥಿಗಳ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟರೆ ಮುಂದಿನ ದಿನದಲ್ಲಿ ನಾವು ನಿಮ್ಮನ್ನು ಕ್ಷಮಿಸಲ್ಲ ಅಂತ ಎಚ್ಚರಿಕೆ ಕೊಡೋ ಕಾರಣ ಎಂಟನೇ ತಾರೀಕು ದಾವಣಗೆರೆ ರೇಣುಕ ಮಂದಿರದಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಾವು ಸಭೆಯನ್ನು ಕರೆದಿದ್ದೇವೆ. ಬಂಧುಗಳೇ, ಇವತ್ತು ಭೀಮ್ ಸಮುದ್ರ ದಿವಂಗತ ಮಲ್ಲಿಕಾರ್ಜುನಪ್ಪನವರಿಂದ ಹಿಡಿದು ಸುಮಾರು ಏಳು ಎಂಟು ಚುನಾವಣೆಗಳನ್ನು ನಾವೆಲ್ಲ ಅವ್ರಿಗೆ ಬೆಂಬಲ ಕೊಟ್ಟಿದ್ದೀವಿ. ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯವರಿಗೆ ಪ್ರಾಮಾಣಿಕವಾದಂಥ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ಭೀಮ್ ಸಮುದ್ರ ಚಿತ್ರದುರ್ಗ ಜಿಲ್ಲೆಯವರು, ಚಿತ್ರದುರ್ಗ ಜಿಲ್ಲೆಯವರು ಅಂತ ಹೇಳ್ತಾ ಇದ್ರು. ಆ ಕಾಂಗ್ರೆಸ್ನವ್ರಿಗೂ ಇವ್ರಿಗೂ ವ್ಯತ್ಯಾಸ ಏನಿದೆ ಯೋಚನೆ ಮಾಡಿ ಸ್ವಾಮಿ. ಇವ್ರಿಗೆ ಯಾಕೆ ಎಂಟು ಚುನಾವಣೆ ಮೊದಲೇ ಇವರು ದುರ್ಗಾ ಜಿಲ್ಲೆಯವರು ಅಂತ ಯಾಕೆ ಕೇಳಲಿಲ್ಲ ಇವರು? ಸ್ವಾಮಿ, ನಿಮಗೆ ಗೊತ್ತಿರಲಿ, ಭೀಮ್ ಸಮುದ್ರ ಕಳೆದ ನಾಲ್ಕೈದು ಚುನಾವಣೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಒಂದು ವ್ಯಾಪ್ತಿಯಲ್ಲಿತ್ತು. ಹೊಳಲ್ಕೆರೆ ವಿಧಾನಸಭೆ ಕ್ಷೇತ್ರದಲ್ಲಿದ್ದಂಥ ಭೀಮ್ ಸಮುದ್ರ ದಾವಣಗೆರೆ ಲೋಕಸಭೆಗೆ ಮತದಾರರಾಗಿದ್ದರು. ಇತ್ತೀಚಿನ ಕ್ಷೇತ್ರ ಮರು ವಿಂಗಡಣೆ ಆದಂಥ ಸಂದರ್ಭದಲ್ಲಿ ಅದು ಚಿತ್ರದುರ್ಗಕ್ಕೆ ಹೋಗಿದೆ. ಆದರೆ ಇವತ್ತು ಅವರು ಸಂಪೂರ್ಣ ದಾವಣಗೆರೆಯಲ್ಲಿ ನೆಲೆಸಿದ್ದಾರೆ. ದಾವಣಗೆರೆಯಲ್ಲಿ ಅನೇಕ ವಿದ್ಯಾಸಂಸ್ಥೆಗಳನ್ನು ಮಾಡಿದ್ದಾರೆ. ಅವರ ವ್ಯವಹಾರ ಸಂಪೂರ್ಣ ದಾವಣಗೆರೆ. ಈಗ ಅವರು ದಾವಣಗೆರೆಯರೇ ಆಗಿದ್ದಾರೆ. ಇವತ್ತು ಅವರು ದಾವಣಗೆರೆಯರೇ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ನವ್ರು ಹೇಳ್ತಾ ಇಲ್ಲ ಅವ್ರು ಹೊರಗಿನವರು ಅಂತ. ನೀವು ಬಿ ಜೆ ಪಿಯವರಾಗಿ ಹೇಳ್ತೀರಲ್ಲ, ನಾಚಿಕೆ ಆಗಲ್ವಾ? ಅನೇಕ ಸಂದರ್ಭದಲ್ಲಿ ಅಭಿವೃದ್ಧಿಯನ್ನು ಲೋಕಸಭಾ ಸದಸ್ಯರ ಜೊತೆ ನಾವು ಅಭಿವೃದ್ಧಿ ಮಾಡಿದ್ದೀವಿ ಅಂತ ನಾವೇ ಹೇಳಿದ್ದೀವಿ. ಲೋಕಸಭಾ ಸದಸ್ಯರು ಅನುದಾನ ಭಾಳಷ್ಟು ನಮ್ಮ ತಾಲೂಕಿಗೆ ಕೊಡಿಸಿದ್ದಾರೆ ಅಂತ ನಾವು ಹೇಳಿದ್ದೀವಿ. ಈಗ ಅವ್ರು ಬೇರೆಯವರು ಅಂದರೆ ನ್ಯಾಯ ಅಲ್ಲ. ಹಾಗಾಗಿ ನಿಷ್ಠಾವಂತ ಕಾರ್ಯಕರ್ತರು ಒಂದು ಎಚ್ಚರಿಕೆಯನ್ನು ಕೊಡಬೇಕು. ಯಾರೂ ಕೂಡ ಯಾರ ಮೇಲೂ ಬೇಡ, ನೀವು ಪ್ರಯತ್ನ ಮಾಡಿ. ಟಿಕೆಟ್ ಕೇಂದ್ರದ ನಾಯಕರು ಯಾರಿಗೆ ಟಿಕೆಟ್ ಕೊಡ್ತಾರೋ ಕೊಡಲಿ. ನಿಮಗೆ ಟಿಕೆಟ್ ಕೊಟ್ಟರು ದುಡಿತೀವಿ, ಅವ್ರಿಗೆ ದುಡ್ಡು ಟಿಕೆಟ್ ಕೊಟ್ಟರು ದುಡಿತೀವಿ, ಯಾರಿಗೆ ಟಿಕೆಟ್ ಕೊಟ್ಟರು ನಾವು ದುಡಿತೀವಿ. ಯಾರನ್ನೂ ಕೂಡ ಯಾರ ಬಗ್ಗೆನೂ ಕೂಡ ದೂಷಣೆ ಮಾಡಬಾರ್ದು ಅಂತಕ್ಕಂಥ ಎಚ್ಚರಿಕೆಯನ್ನು ಮುಟ್ಟಿಸ್ಲಿಕ್ಕೆ ನಾಳೆ ಎಂಟನೇ ತಾರೀಕರಂದು ದಾವಣಗೆರೆ ರೇಣುಕ ಮಂದಿರದಲ್ಲಿ ಸಭೆ ಕರೆ, ತಾವೆಲ್ಲ ಪ್ರಾಮಾಣಿಕವಾಗಿ ಬನ್ನಿ. ಆ ಸಭೆ ಯಾರ ವಿರುದ್ಧವೂ ಅಲ್ಲ. ಆ ಸಭೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಕಾರ್ಯಕರ್ತರು ಯಾವ ರೀತಿ ಶಿಸ್ತಿನಿಂದಿದ್ದಾರೋ ಅದೇ ರೀತಿ ಶಿಸ್ತಿನಿಂದ ನಾಯಕರುಗಳು ವರ್ತನೆ ಮಾಡಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ನಾಯಕರುಗಳಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಸಭೆ ದಾವಣಗೆರೆಯಲ್ಲಿ ನಡೀತಕ್ಕಂಥದ್ದು. ಇದು ಯಾರ ವಿರುದ್ಧವೂ ಅಲ್ಲ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಅದು ಇದೇ ನಾವೇನು ಆ ಸಭೆಯಲ್ಲಿ ಜಿ ಎಂ ಸಿದ್ದೇಶ್ವರ ಅವ್ರಿಗೆ ಟಿಕೆಟ್ ಕೊಡಿ ಅಂತ ಯಾವ ಕಾರಣಕ್ಕೂ ನಾವು ಹೇಳಲ್ಲ. ಟಿಕೆಟ್ ಕೊಡ್ತಕ್ಕಂಥದ್ದು ರಾಜ್ಯದ ನಾಯಕರು ಕೇಂದ್ರ ನಾಯಕರ ಜೊತೆ ಚರ್ಚೆ ಮಾಡಿ ಯಾರು ಗೆಲ್ತಾರೋ ಅವ್ರಿಗೆ ಕೊಡ್ತಾರೆ.
ಆ ಸಭೆ ಯಾರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಬಾರ್ದು. ಡಿ ಕೆ ಶಿವಕುಮಾರ್ ಮನೆ ಮುಂದೆ ಒಳಗೆ ಕೂತ್ಕೊಂಡು ಹೇಳಿಕೆ ಕೊಡಬಾರ್ದು. ಜಿಲ್ಲಾ ಸಚಿವರ ಮನೆಯಲ್ಲಿ, ಶಿವಶಂಕರಪ್ಪನವ್ರ ಮನೆಯಲ್ಲಿ ಕೂತ್ಕೊಂಡು ಹೇಳಿಕೆ ಕೊಡಬಾರ್ದು. ನಾನು ಬರ್ತಾ ನನ್ನ ಜ ಹೊನ್ನಾಳಿ ಪತ್ರಕರ್ತರ ಜೊತೆಗೆ ಬಂದರು ಒಬ್ಬರು, ನಾವು ದಾವಣಗೆರೆಯಿಂದ ಜೊತೆಗೆ. ನಾನು ಕೇಳಿದೆ, ನಿನ್ನೆ ಆ ಪ್ರತಿಮೆ ಅನಾವರಣ ಸಂದರ್ಭದಲ್ಲಿ ಶಾಂತನಗೌಡರು ಇರಲಿಲ್ವಾ ಅಂತ ಕೇಳಿದೆ. ಅವ್ರು ಇದ್ದರು ಮತ್ತು ಅಲ್ರಿ, ಯಾವ ಪೇಪರಲ್ಲೂ ಅವ್ರ ಫೋಟೋನೇ ಕಾಣಲಿಲ್ಲ ಅಂದರು. ಆ ಶಾಂತನಗೌಡರು ಎಲ್ಲಿದ್ದರು ನೀವು ನೋಡಿ ಬೇಕಾದ್ರೆ, ಪ್ರಜಾವಾಣಿ, ಜನತಾವಾಣಿ ಎಲ್ಲೂ ಶಾಂತನಗೌಡರು ಕಾಣೋದಿಲ್ಲ, ಹಾಂ ಕಾಣೋದಿಲ್ಲ ಅಂತ ನನಗೂ ಅನುಮಾನ ಆಯಿತು. ಇವತ್ತು ಆ ರೀತಿಯ ಅನುಮಾನ ಬಂದಿದೆ. ಇವತ್ತು ಜನ ನಾವು ಮಾತಾಡ್ತಕ್ಕಂಥದ್ದು ನಮ್ಮ ಮುಖಚರ್ಯೆ ಮೇಲೆ ನಾವು ಏನು ತಪ್ಪು ಮಾಡಿದ್ದೀವಿ ಅಂತೇಳಿ ಕಂಡುಹಿಡಿತಕ್ಕಂಥ ಶಕ್ತಿ ಅವ್ರ ಜನಕ್ಕಿದೆ. ಬರೀ ನಾವು ಟಿ ವಿನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನಿಜ ಯಾವುದು ಸುಳ್ಳು ಯಾವುದು ಅಂತಕ್ಕಂಥದ್ದು ಮೂಲೆ ಹಳ್ಳಿಯ ಕೊನೆ ಕೂಲಿ ಕಾರ್ಮಿಕನಿಗೂ ಇವನು ಸತ್ಯ ಹೇಳ್ತದನ ಸುಳ್ಳು ಹೇಳ್ತದನ ಅಂತೇಳಿ ಗೊತ್ತಾಗ್ತಕ್ಕಂಥ ಒಂದು ಕಾಲ ಇದು. ಹಾಗಾಗಿ ನಾವು ಕಾರ್ಯಕರ್ತರು ನಾವೆಲ್ಲ ಸೇರಿ ನಾಯಕರುಗಳಿಗೆ ಸರಿಯಾದ ದಿಕ್ಕಿನಲ್ಲಿ ನಡೀರಿ ಅಂತಕ್ಕಂಥ ಬುದ್ಧಿವಾದ ಹೇಳ್ತಕ್ಕಂಥ ಎಂಟನೇ ತಾರೀಕಿನ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇನೋ ಬರಲಿಕ್ಕೆ ಎದುರಿರ್ಬೋದು, ದಾವಣಗೆರೆಗೆ ಬರೋಕ್ಕೆ ಯಾರು ನೀವಲ್ಲ, ಬಂದವರಲ್ಲ.
ಅಲ್ಲ ಹರ್ಷಣರೇ,
ಇನ್ನೂ ಇನ್ನು ಒಂದು ನಿಮಿಷ ಅಲ್ಲಲ್ಲ,
ಯಾರು ಎದ್ರಿಲ್ಲ, ನೀವು ಹೆಸರು ಹೇಳ್ಬೇಡ್ರಿ, ಮತ್ತೆ ಅಧಿಕೃತವಾಗಿ ಇಂತಾರೆ ಅಂತ ಹೇಳ್ಬೇಡ್ರಿ.
ದಯವಿಟ್ಟು ಒಂದು ನಿಮಿಷ ತಾಳ್ರಿ ಇವರೇ. ನಾನು ಈಗ ನಾನು ಹೇಳ್ತಿರೋದು ಇಲ್ಲಿಗೆ ಸಂಕೋಚದಿಂದ ಬಂದು ಬಲ್ಲದೇ ಇದ್ದರೂ ಕೂಡ ಅವ್ರನ್ನೆಲ್ಲರನ್ನೂ ಸೇರಿಸಿ ದಾವಣಗೆರೆ ಕಾರ್ಯಕ್ರಮಕ್ಕೆ ಕರೆತನ್ನಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸಿ, ಇನ್ನೂ ಅನೇಕ ಕಾರ್ಯಕ್ರಮಗಳು ಇನ್ನೂ ಈ ಸಂಜೆ ನಮ್ಮ ಕ್ಷೇತ್ರದಲ್ಲಿರೋದ್ರಿಂದ ನಾನು ಈ ಸಭೆಯನ್ನು ಬಿಟ್ಟು ಹೋಗ್ತೀನಿ. ಇನ್ನೂ ನಮ್ಮ ಜಿಲ್ಲೆಯ ಎಲ್ಲ ನಾಯಕರಿದ್ದಾರೆ, ಅವ್ರ ಮಾತುಗಳನ್ನು ಇನ್ನೂ ಕೇಳಿ ಈ ಸಭೆ ಮುಕ್ತಾಯ ಮಾಡಿ, ಒಟ್ಟಾರೆ ಈ ಸಭೆಯ ಮೂಲಕ ಎಲ್ಲ ಜಿಲ್ಲೆಯಲ್ಲಿ ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರಲ್ಲ ಅದು ಹೊನ್ನಾಳಿ ಸಭೆ ಎಚ್ಚರಿಕೆ ಗಂಟೆ ಆಗಬೇಕು ಅಂತೇಳಿ ನಾನು ಮಾತು ಮುಗಿಸ್ತೇನೆ.